ಇನ್ನು ಯಾರು ಕೂಡ ನಿಮಗೆ ಓದಿ ಓದಿ ಅಂತ ಒತ್ತಾಯ ಮಾಡ್ಲಿಕ್ಕಿಲ್ಲ. ಮನೆ ಕೆಲಸ ಬೇಕಾ? ನಾನು ಬೇಡ ಅನ್ಕೊಂಡದ್ದು. ಈ ದಸರಾ ರಜೆಯಲ್ಲಿ ನೀವು ಮಗ್ಗೆ ಮತ್ತು ಕಾಪಿ ಬರೆಯುವುದು ಬೇಡ. ಹಬ್ಬದ ಸಮಯ ಅಲ್ವಾ? ನೀವು ನಿಮ್ಮ ಮನೆಯ ಹಿರಿಯರೊಂದಿಗೆ ಸಮೀಪದ ದೇವಸ್ಥಾನಗಳಿಗೆ ಭೇಟಿ ಕೊಡಿ.
ನಮ್ಮ ಮನೆಗೆ ಹುಲಿ ವೇಷ ಬರ್ತದೆ.
ಹೌದಾ? ಹಾ, ಈಗ ಇನ್ನೊಂದು ವಿಷಯ ನೆನಪಾಯಿತು. ಈ ಹುಲಿ ವೇಷದವರು ಮನೆಗೆ ಬಂದು ಕುಣಿತಾರೆ ಅಲ್ವಾ? ಆಗ ನೀವು ಸಹ ಕುಣಿತೀರಿ ಖುಷಿಯಿಂದ. ಅವರನ್ನು ಮಾತಾಡಿಸಿ. ಅವರು ಹುಲಿ ವೇಷ ಹಾಕುವಾಗ ಕೆಲವೊಂದು ನಿಯಮಗಳನ್ನು, ಕ್ರಮಗಳನ್ನು ಪಾಲಿಸ್ತಾರೆ. ಅದೇನು ಅಂತ ಕೇಳಿ ತಿಳಿದುಕೊಳ್ಳಿ. ಹುಲಿವೇಷ ಹಾಕುವುದು ಖಂಡಿತ ಸುಲಭ ಅಲ್ಲ ಮಕ್ಕಳೇ. ಇದಕ್ಕೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಅದನ್ನು ಕೇಳಿ ತಿಳಿದುಕೊಳ್ಳಿ. ಇದರಿಂದ ನಮ್ಮ ನಾಡಿನ ಒಂದು ಸಂಸ್ಕೃತಿಯ ಅರಿವು ನಮಗಾಗ್ತದೆ. ಮುಂದಿನ ಪೀಳಿಗೆಯವರಿಗೆ ನಾವಿದನ್ನು ತಿಳಿಸ್ಬೋದು. ಇಲ್ಲದಿದ್ದರೆ ಕ್ರಮೇಣ ನಮ್ಮ ಕೆಲವೊಂದು ಸಂಸ್ಕೃತಿಗಳು ಅಳಿವಿನತ್ತ ಹೋಗ್ತವೆ. ಇಷ್ಟು ಮಾಡ್ತೀರಾ? ಈ ಸಣ್ಣ ಪುಟ್ಟ ಅಡುಗೆ ಮಾಡುವುದನ್ನು ಕಲಿಬಹುದು ಮಕ್ಕಳೇ ನೀವು. ಜ್ಯೂಸ್ ಮಾಡುವುದಾಗಿರ್ಬಹುದು, ಪಂಚಕಜ್ಜಾಯ ಮಾಡುವುದಾಗಿರ್ಬೋದು. ನಿಮ್ಮ ಮನೆಯ ಪಕ್ಕದಲ್ಲಿ ಎಲ್ಲಿಯಾದ್ರೂ ಈ ನೃತ್ಯ, ಚಿತ್ರಕಲೆ ಅಥವಾ ಕರಾಟೆ, ಯಕ್ಷಗಾನ ಕಲಿಸುವಂತಹ ತರಗತಿಗಳು ಇದ್ದಲ್ಲಿ ಮನೆಯವರ ಮನವೊಲಿಸಿ ನೀವು ಆ ತರಗತಿಗೆ ಸೇರಿಕೊಳ್ಬಹುದು. ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡಿ ಮಕ್ಕಳೇ. ಅನುಕೂಲ ಇದ್ರೆ, ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋದ್ರೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗುವುದು, ಅಲ್ಲಿನ ಜನರ ಜೀವನವನ್ನು ತಿಳಿದುಕೊಳ್ಳುವುದು, ಇದೆಲ್ಲ ಒಂದು ವಿಶಿಷ್ಟವಾದ ಅನುಭವ. ಅಲ್ಲಿನ ಜನರ ಜೀವನ ಆಗಿರ್ಬೋದು, ಅಲ್ಲಿನ ಸಂಸ್ಕೃತಿ ಆಗಿರ್ಬೋದು, ಅದನ್ನೆಲ್ಲ ತಿಳಿದುಕೊಂಡು ಬಂದು ಒಂದು ಒಳ್ಳೆಯ ಪ್ರಬಂಧವನ್ನು ರಚಿಸಿ. ಎಲ್ಲರಿಗೆ ಪ್ರವಾಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ವಾ? ನೀವು ಉಳಿದ ಮಕ್ಕಳು ಬೇಸರ ಪಡುವ ಅಗತ್ಯ ಇಲ್ಲ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಒಂದು ಗಾದೆ ಮಾತಿದೆ. ಪ್ರವಾಸಕ್ಕೆ ಹೋಗ್ಲಿಕ್ಕಾಗದವರು ಪುಸ್ತಕ ಓದ್ಬೇಕು. ಟೀಚರ್, ಮನೆಯಲ್ಲಿ ಪುಸ್ತಕ ಇಲ್ಲಲ್ಲ ಅಂತ ಹೇಳಬೇಡಿ. ಅದಿಲ್ಲದಿದ್ರೆ ನಿಮ್ಮ ಊರಿನಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳು ಇರ್ತವೆ. ಅಲ್ಲಿಗೆ ಹೋಗಿ ಸದಸ್ಯತ್ವವನ್ನ ಪಡೆದುಕೊಳ್ಳಿ. ಆಮೇಲೆ ನಿಮಗೆ ಬೇಕಾದಂತಹ ಪುಸ್ತಕವನ್ನು ಎರವಲು ಪಡೆದು ನೀವದನ್ನು ಓದ್ಕೊಳ್ಬಹುದು. ಇದರಿಂದ ನಿಮ್ಮ ಜ್ಞಾನ ಬೆಳೀತದೆ.
ಕಾಪಿ ಬರೆಯೋದಿದ್ರೆ ಅಮ್ಮ ಬೈತಾರೆ.
ಹಾಗಾದ್ರೆ ಒಂದು ಕೆಲಸ ಮಾಡಿ, ಕಾಪಿ ಪುಸ್ತಕ ಮನೆಗೆ ತಕೊಂಡು ಹೋಗುದೇ ಬೇಡ, ಆಯ್ತಲ್ಲ? ಇನ್ನೂ ಬೈತಾರ? ನನ್ನ ಹೆಸರು ಹೇಳಿ, ಟೀಚರ್ ಹೇಳಿದ್ದಂತ ಹೇಳಿ. ನಾನು ನಿಮ್ಮನ್ನು ಬಿಟ್ಟು ಕೊಡ್ತೇನಾ? ಹಾ, ನೀವು ಒಳ್ಳೆ ಕೆಲಸ ಮಾಡಿದ್ರೆ ಈ ಟೀಚರ್ ಸದಾ ನಿಮ್ಮ ಬೆಂಬಲಕ್ಕೆ ಸಿದ್ಧ. ನೀವು ತಪ್ಪು ಕೆಲಸ ಮಾಡಿದಾಗ ನಾನು ಪ್ರೋತ್ಸಾಹ ಕೊಡುವುದಿಲ್ಲ, ಆಯ್ತಾ? ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.